ನಮಸ್ಕಾರ, ಕಾಫಿ ಆಯಿತಾ ಸ್ನೇಹಿತರೆ? ಸೆಂಟ್ರಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ನಿಮ್ಗೆ ಗೊತ್ತೇ ಇದೆ. ಅದರಲ್ಲಿ ಈಗ ಬಿ ಜೆ ಪಿಯ ಪ್ರೆಸಿಡೆಂಟ್ ಆಗಿ ಜೆ ಪಿ ನಡ್ಡಾ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಟರ್ಮ್ ಆ್ಯಕ್ಚುಲಿ ಮುಗ್ದಿದೆ, ಆದರೂ ಕೂಡ ಅವರ ಟರ್ಮನ್ನು ಪುನಃ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದರೆ ಈಗ ಹೇಳ್ತಾ ಇರೋದು ಏನಂತ ಹೇಳಿದರೆ, ಇನ್ನು ನಾಲ್ಕು ರಾಜ್ಯದ ಚುನಾವಣೆಗಳು ಬರ್ತಾ ಇದೆ. ಈಗಾಗಲೇ ಜಮ್ಮು ಕಾಶ್ಮೀರದ ಚುನಾವಣೆ ಅನೌನ್ಸ್ ಆಗಿದೆ. ಜಮ್ಮು ಕಾಶ್ಮೀರ ನೆಕ್ಸ್ಟ್ ಜಾರ್ಖಂಡ್ ಇದೆ, ಅದೇ ರೀತಿಯಲ್ಲಿ ಹರಿಯಾಣ, ಮಹಾರಾಷ್ಟ್ರ, ಈ ಥರ ಚುನಾವಣೆಗಳಿದೆ. ಅದರಲ್ಲಿ ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದ ಚುನಾವಣೆ ಡೇಟ್ ಆಲ್ರೆಡಿ ಅನೌನ್ಸ್ ಆಗಿದೆ. ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಚುನಾವಣೆಗಳು ಮುಗಿಯುವವರೆಗೆ ಪ್ರೆಸಿಡೆಂಟನ್ನು ಬದಲಾಯಿಸೋದು ಬೇಡ ಅಂತೇಳಿ ಹೇಳ್ತಾ ಇದ್ದಾರೆ. ಇದರ ಹಿಂದೆ ಏನು ನಡೀತಾ ಇದೆ, ಅಥವಾ ಇದರಲ್ಲಿ ಬೇರೆ ಏನಾದರೂ ಕಾರಣಗಳಿದೆಯಾ? ಈ ಥರ ಒಂದು ಪ್ರೆಸಿಡೆಂಟನ್ನು ಬದಲಾಯಿಸದೆ, ಅಂದರೆ ಅಧ್ಯಕ್ಷರನ್ನ ಬದಲಾಯಿಸದೇ ಇರಲಿಕ್ಕೆ ಏನಾದರೂ ಕಾರಣ ಇದೆಯಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಸ್ನೇಹಿತರೆ, ಏನಾಗ್ತಾ ಇದೆ ಅಂತ ಹೇಳಿದರೆ, ಈಗ ಸದ್ಯಕ್ಕೆ ಸಣ್ಣ ಬಿ ಜೆ ಪಿಯ ಸಂಪೂರ್ಣ ಹಿಡಿತವನ್ನು ಅಮಿತ್ ಶಾ ಮತ್ತು Narendra Modi ಇಟ್ಕೊಂಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಇದನ್ನು ಈ ಹಿಡಿತವನ್ನು ತಪ್ಪಿಸ್ಲಿಕ್ಕೆ ಕೂಡ ಕೆಲವರು ಪ್ರಯತ್ನಿಸ್ತಾ ಇದ್ದಾರೆ. ಯಾಕಂದರೆ ಇವರಿಗೆ ನಾವು ಅವ್ರು ಏನು ಎಣಿಸ್ಕೊಂಡಿದ್ದಾರೆ ಅದನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅವರು ಕೂಡ ಅಷ್ಟೇ ಬೇರೆಯವ್ರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಈಗ ಜೆ ಪಿ ನಡ್ಡಾ ಅವರಲ್ಲಿ ನಾಮಕಾವಸ್ಥೆಗೆ ಅಲ್ಲಿ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳ್ಕೊಂಡೇ ಹೇಳ್ತಾರೆ. ಅಲ್ಲಿ ಏನು ನಡೆಯೋದಿದ್ರು ಅಮಿತ್ ಶಾ ಅವರ ಮಾತು, ಅವ್ರು ಏನು ಹೇಳ್ತಾರೋ ಅದೇ ಫೈನಲ್ ಆಗಿರ್ತದೆ ಹೊರತು ಜೆ ಪಿ ನಡ್ಡಾ ಅವರದ್ದು ಏನು ನಡೆಯಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಈ ಈ ಬಾರಿ ಚುನಾವಣೆಯಲ್ಲಿ ನಡೆದಿರುವಂತಹದ್ದು, ಅಂದರೆ ಪಾರ್ಲಿಮೆಂಟ್ ಇಲೆಕ್ಷನ್ ಸಮಯದಲ್ಲಿ ಎಲ್ಲ ವಿಷಯಗಳಲ್ಲೂ ಅಮಿತ್ ಶಾ ಅವರು ಮೂಗು ತೂರಿಸಿ ನನಗೆ ಇದೇ ಥರ ಕ್ಯಾಂಡಿಡೇಟ್ಗಳೇ ಆಗಬೇಕು ಅಂತೇಳಿ ಹೇಳಿ ಅವರೇ ಹಾಕ್ಸಿರೋದ್ರಿಂದಾಗಿ ರಿಸಲ್ಟ್ ಬಂದಾಗ ನಿಮ್ಗೆ ಏನಾಯಿತು ಗೊತ್ತಿದೆ, ಬಿ ಜೆ ಪಿ ಸಂಪೂರ್ಣ ಬಹುಮತವನ್ನು ಪಡೀಲಿಕ್ಕೆ ವಿಫಲವಾಯಿತು. ಇದಕ್ಕೆ ಮುಖ್ಯ ಕಾರಣ ಜೆ ಪಿ ನಡ್ಡಾ ಅಲ್ಲ, ಅದರ ಬದಲಿಗೆ ಅಮಿತ್ ಶಾ ಅವರೇ ಅನ್ನೋದು ಆರ್ ಎಸ್ ಎಸ್ನವ್ರು ಮಾಡ್ತಾ ಇರುವಂತಹ ಒಂದು ಆರೋಪ. ಯಾಕಂದರೆ ಈ ಬಾರಿ ಚುನಾವಣೆ ಸಂದರ್ಭದಲ್ಲಿ ಆರ್ ಎಸ್ ಎಸ್ನವ್ರು ಕೂಡ ಅಷ್ಟೇ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿಲ್ಲ. ಅವ್ರನ್ನ ಎಲ್ಲೋ ಒಂದು ಸ್ವಲ್ಪ ಬಿ ಜೆ ಪಿಯವರು ನಾವೀಗ ಬೆಳೆದಿದ್ದೇವೆ ಅಂತ ಹೇಳಿ ಅವ್ರನ್ನ ಸ್ವಲ್ಪ ದೂರ ಇಟ್ಟಿದ್ದಾರೆ. ಹಾಗಾಗಿ ಚುನಾವಣೆಯಲ್ಲಿ ಅದರ ಎಫೆಕ್ಟ್ ತುಂಬ ಚೆನ್ನಾಗಿಯೇ ಆಗಿದೆ. ಅದಕ್ಕಾಗಿ ಈಗ ಏನಾಗ್ತಾದೆ ಅಂದರೆ, ಬಿ ಜೆ ಪಿ ಈ ಥರ ಮಾಡ್ತಾ ಇರೋದನ್ನು ಆರ್ ಎಸ್ ಎಸ್ ಸಹಿಸ್ಕೊತಾ ಇಲ್ಲ. ಆರ್ ಎಸ್ ಎಸ್ನವ್ರಿಗೆ ಬೇಕಿದ್ರೆ ನಮಗೆ ಈ ಪಾರ್ಟಿ ಮೇಲೆ ಹಿಡಿತಾ ಇರಬೇಕು ಅನ್ನೋ ಒಂದು ಆಸೆ ಇದೆ. ಅದಕ್ಕಾಗಿ ಅವರು ಪುನಃ ಈಗ ಈ ಫೀಲ್ಡಿಗೆ ಎಂಟ್ರ್ ಆಗಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ, ಈಗ ಮುಂದೆ ಈ ಜೆ ಪಿ ನಡ್ಡಾ ಅವ್ರನ್ನ ಬದಲಾಯಿಸು ಬದಲಾಯಿಸಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಈ ಸಂದರ್ಭದಲ್ಲಿ ನಮ್ಮ ನಾವು ಯಾರನ್ನ ಸೆಲೆಕ್ಟ್ ಮಾಡ್ತೀವೋ ಅವರನ್ನೇ ನೀವು ಪ್ರೆಸಿಡೆಂಟಾಗಿ ಮಾಡಬೇಕು ಅನ್ನುವ ಒಂದು ಹಠಕ್ಕೆ ಆರ್ ಎಸ್ ಎಸ್ ಬಿದ್ದಿದೆ. ಯಾಕಂದರೆ ಹತ್ತು ವರ್ಷ ಅವ್ರನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ ಬಿ ಜೆ ಪಿಯನ್ನು, ನೀವು ಏನಾದರೂ ಮಾಡ್ಕೊಳ್ಳಿ ಅಂತೇಳಿ ಹೇಳಿ ಬಿಟ್ಬಿಟ್ಟಿದ್ದಾರೆ. ಆದರೆ ಇತ್ತೀಚೆಗೆ ನಡೀತಿರುವಂಥ ಈ ಬೆಳವಣಿಗೆಗಳು ಅಂದರೆ Modi ಯ ಖ್ಯಾತಿ ಕಮ್ಮಿ ಆಗ್ತಾಯಿದೆ, ಅದು ಎಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಎಲ್ಲಿಯೋ ಮುಂದೆ ಸಮಸ್ಯೆ ಆಗ್ಬೋದು ಅನ್ನೋ ಒಂದು ಒಂದು ದೂರಾಲೋಚನೆಯಿಂದಾಗಿ ಆರ್ ಎಸ್ ಎಸ್ಸಿಗೆ ಪುನಃ ಈ ಅಖಾಡಕ್ಕೆ ಇಳಿದಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ಹಾಗಾದರೆ ಏನು ನಡೀತಾ ಇದೆ? ಬಿ ಜೆ ಪಿ ಅಂದರೆ ಈಗ ಅಮಿತ್ ಶಾ ಮತ್ತು Narendra Modi ಅವರು ಯಾರನ್ನ ಅಧ್ಯಕ್ಷನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ?
ಅದಕ್ಕೆ ಇವರು ಆರ್ ಎಸ್ ಎಸ್ನವ್ರು ಒಪ್ಪಿಗೆ ಇದೆಯಾ ಇಲ್ಲ ಅನ್ನೋದು ದೊಡ್ಡ ಸಮಸ್ಯೆ. ಆ್ಯಕ್ಚುಲಿ ಏನಾಗಿದೆ ಅಂತ ಹೇಳಿದರೆ, ಬಿ ಜೆ ಪಿಯಿಂದ ಈಗಾಗಲೇ ಒಂದು ಎರಡು ಎರಡು ಮೂರು ಹೆಸರನ್ನ ಫೈನಲೈಸ್ ಮಾಡಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇರುವಂತಹದ್ದು ಅನುರಾಗ್ ಠಾಕೂರ್, ಇವರ ಹೆಸರು ಪ್ರೆಸಿಡೆಂಟ್ ಪೋಸ್ಟಿಗೆ ಬಿ ಜೆ ಪಿ ಅಂದರೆ ಅಮಿತ್ ಶಾ ಮತ್ತು Narendra Modi ಅವರು ತೇಲಿ ಬಿಟ್ಟಿರುವಂಥ ಹೆಸರು ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಹೆಸರಿಗೆ ಆರ್ ಎಸ್ ಎಸ್ ಒಪ್ತಾ ಇಲ್ಲ. ಆರ್ ಎಸ್ ಎಸ್ನವ್ರು ಏನು ಹೇಳ್ತಾರೆ ಅಂದರೆ, ಇಲ್ಲ, ಈ ಬಾರಿ ನಾವೇ ಹೇಳ್ತೇವೆ ಯಾರನ್ನ ಕೂರಿಸ್ಬೇಕು ಅಂತಕೊಂಡು. ಯಾಕಂದರೆ ಆತ ಆರ್ ಎಸ್ ಎಸ್ನ ಕಟ್ಟಾಳುವಾಗಿರಬೇಕು, ಆರ್ ಎಸ್ ಎಸ್ ಆಣತಿಯನ್ನು ಮೀರದೆ ಇರುವಂತಹ ವ್ಯಕ್ತಿಯನ್ನೇ ಬೇಕು ನಮಗೆ, ಇಲ್ಲದಿದ್ದರೆ ಮುಂದೆ ಸಮಸ್ಯೆ ಆಗ್ತದೆ ಅಂತ ಹೇಳಿ ಮೊನ್ನೆ ಕೂಡ ಒಂದು ಬಹು ದೊಡ್ಡ ಮೀಟಿಂಗ್ ನಡೆದಿದೆ ಆರ್ ಎಸ್ ಎಸ್ ಮತ್ತು ಅಮಿತ್ ಶಾ, ಜೆ ಪಿ ನಡ್ಡಾ ಇವ್ರ ಜೊತೆಗೆ. ಅಲ್ಲಿ ಯಾವುದೇ ಕೊನೆಯದ ಕೊನೆಯದಾಗಿ ಯಾವುದೇ ರೀತಿ ಕನ್ಕ್ಲೂಷನ್ ಬಂದಿಲ್ಲ. ಸದ್ಯಕ್ಕೀಗ ಆ್ಯಸ್ it is ಏನಿದೆಯೋ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಕನ್ಕ್ಲೂಷನ್ಗೆ ಬಂದಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾದರೆ ಆರ್ ಎಸ್ ಎಸ್ನವ್ರು ಯಾರ ಹೆಸರನ್ನು ಸೂಚಿಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಮುಖ್ಯವಾಗ್ತದೆ. ಆರ್ ಎಸ್ ಎಸ್ನವ್ರು ಹೇಳ್ತಾ ಇರೋ ಹೆಸರುಗಳು ಎರಡು ಹೆಸರನ್ನ ಮುಖ್ಯವಾಗಿ ಅವರು ಹೇಳ್ತಾ ಇದ್ದಾರೆ. ಅದು ಒಂದು ಶಿವರಾಜ್ ಸಿಂಗ್ ಚೌಹಾಣ್, ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ, ಈಗ ಕೃಷಿ ಮಂತ್ರಿಗಳಾಗಿದ್ದಾರೆ, ಅವರ ಹೆಸರನ್ನು ಹೇಳ್ತಾ ಇದ್ದಾರೆ. ಇನ್ನೊಂದು ದೇವೇಂದ್ರ ಫಡ್ನವೀಸ್. ಯಾಕಂದರೆ ಇವರಿಬ್ಬರು ಆರ್ ಎಸ್ ಎಸ್ನ ಕಟ್ಟಾಳುಗಳು. ಆರ್ ಎಸ್ ಎಸ್ನವ್ರು ಏನು ಹೇಳ್ತಾರೋ ಅದನ್ನು ಶಿರಸಾ ವಹಿಸಿ ಪಾಲಿಸ್ತಾರೆ ಅನ್ನೋದು ಆರ್ ಎಸ್ ಎಸ್ನವ್ರಿಗೆ ಗೊತ್ತಿದೆ. ಹಾಗಾಗಿ ಇವರಿಬ್ಬರು ಒಳಗಡೆ ಯಾರನ್ನ ಒಬ್ಬನ್ನ ಪ್ರೆಸಿಡೆಂಟ್ ಮಾಡಬೇಕು ಅಂತೇಳಿ ಹಠಕ್ಕೆ ಬಿದ್ದಿದ್ದಾರೆ. ಅಂದರೆ ಯಾವುದೇ ಕಾರಣಕ್ಕೆ ನಮ್ಮ ಹಿಡಿತವನ್ನು ಪಾರ್ಟಿ ಮೇಲೆ ಕಮ್ಮಿ ಮಾಡಲ್ಲ, ಈಗ ನಾವು ಹಿಡಿತವನ್ನು ಸ್ವಲ್ಪ ಸಡಿಲ ಮಾಡಿದ್ದಕ್ಕಾಗಿ ಈ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಮುಂದೆ ಆರ್ ಎಸ್ ಎಸ್ನ ಹಿಡಿತ ಸಂಪೂರ್ಣವಾಗಿ ಇರಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳ್ಕೊಂಡು ನೇರವಾಗಿ ಅಖಾಡಕ್ಕೆ ಇಳಿದ್ಬಿಟ್ಟಿದ್ದಾರೆ. ಯಾಕಂದರೆ ಕಳೆದ ಚುನಾವಣೆಯಲ್ಲಿ ಬಹಳಷ್ಟು ವಿಷಯಗಳಲ್ಲಿ ಏನಾಗಿದೆ ಅಂದರೆ, ಉತ್ತರ ಪ್ರದೇಶದಲ್ಲಿ ಮುಖ್ಯವಾಗಿ ಹೊಡೆತ ಬಿದ್ದಿರೋದೇ ಈ ಆರ್ ಎಸ್ ಎಸ್ನವ್ರನ್ನ ಮಾತನ್ನು ಕೇಳದೇ ಇರೋದ್ರಿಂದಾಗೆ ಬಹಳಷ್ಟು ಪೆಟ್ಟನ್ನು ಬಿ ಜೆ ಪಿ ತಿಂದಿದೆ. ಅದರಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ಯೋಗಿ ಆದಿತ್ಯನಾಥ್ ಕೂಡ ಅಷ್ಟೇ, ಅವರು ಕೂಡ ಆರ್ ಎಸ್ ಎಸ್ನ ಕಟ್ಟಾಳು, ಅವರ ಮಾತನ್ನು ಬಹಳಷ್ಟು ಕ್ಯಾಂಡಿಡೇಟ್ಗಳನ್ನು ಬದಲಾಯಿಸಿದ್ರು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಯಾರನ್ನ ಇವರು ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಅವರು ಸೆಲೆಕ್ಟ್ ಮಾಡಿ ಹಾಕಿದಾರೋ ಅಂಥವ್ರೆಲ್ಲರೂ ಸೋತಿದ್ದಾರೆ. ಕೇವಲ ಯೋಗಿ ಸೆಲೆಕ್ಟ್ ಮಾಡಿದವ್ರು ಮಾತ್ರ ವಿನ್ ಆಗಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಹಾಗಾಗಿ ಮುಂದೆ ಆ ಥರ ಆಗಬಾರ್ದು, ನಮ್ಮ ಪಾ ಪಕ್ಷ ಭಾರತದ ಮೇಲೆ ಹಿಡಿತವನ್ನು ಇಟ್ಕೊಂಡಿರಬೇಕು. ಮುಂದೆ ಕೂಡ Narendra Modi ಬೇಕಾದ್ರೆ ಅವರೇ ಪ್ರೈಮ್ ಮಿನಿಸ್ಟರ್ ಆಗಿರಲಿ, ಅದಕ್ಕೆ ನಾವೇನು ಮಾತಾಡಲ್ಲ. ಆದರೆ ಪ್ರೆಸಿಡೆಂಟ್ ಯಾವಾಗಲೂ ಆರ್ ಎಸ್ ಎಸ್ನವರೇ ಆಗಿರಬೇಕು, ಅವರೇ ಈ ಪಕ್ಷವನ್ನು ಮುನ್ನಡೆಸಬೇಕು ಅನ್ನೋದು ಆರ್ ಎಸ್ ಎಸ್ನವರ ಒಂದು ಆರ್ಗ್ಯುಮೆಂಟ್ ಆಗಿದೆ. ಹಾಗಾಗಿ ಆರ್ ಎಸ್ ಎಸ್ ಯಾರನ್ನ ಸೂಚಿಸ್ತದೋ ಅವ್ರನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋ ಹಠಕ್ಕೆ ಆರ್ ಎಸ್ ಎಸ್ ಬಿದ್ದಿದೆ. ಹಾಗಾಗಿ ಈ ಹಗ್ಗ ಜಗ್ಗಾಟ ನಡೀತಾ ಇದೆ. ಬಹುಶಃ ಈ ವರ್ಷದ ಕೊನೆಯವರೆಗೂ ಇದು ಮುಂದುವರಿತಾ ಹೋಗ್ತದೆ. ಜೆ ಪಿ ನಡ್ಡಾ ಅವರೇ ಪ್ರೆಸಿಡೆಂಟ್ ಆಗಿರ್ತಾರೆ. ಅಂದರೆ ಈ ಚುನಾವಣೆಗಳು ಮುಗ್ದ ಮೇಲೆ, ಈ ನಾಲ್ಕು ರಾಜ್ಯಗಳ ಚುನಾವಣೆ ಏನಿದೆ ಇದು ಮುಗ್ದ ಮೇಲೆ ಪ್ರೆಸಿಡೆಂಟನ್ನು ಬದಲಾಯಿಸುವ ಕೆಲಸಕ್ಕೆ ಆರ್ ಎಸ್ ಎಸ್ ಕೈ ಹಾಕ್ತದೆ. ಇದಕ್ಕೆ ಅಮಿತ್ ಶಾನು ಒಪ್ಪಬೇಕಾಗ್ತದೆ, ಅದೇ ರೀತಿ Narendra Modi ಅವರು ಕೂಡ ಒಪ್ ಒಪ್ಪಬೇಕಾಗ್ತದೆ. ಯಾಕಂದರೆ ಆರ್ ಎಸ್ ಎಸ್ನ ಮೀರಿ ಹೋಗುವ ಶಕ್ತಿ ಈಗ ಇದೆ ಅಂತೇಳಿ ತಿಳ್ಕೊಂಡಿದ್ದಾರೆ. ಆದರೆ ಅದನ್ನು ನಿಮ್ಗೆ ಆ ಶಕ್ತಿ ಇಲ್ಲ ಅಂತೇಳಿ ಹೇಳಿ ಈಗಾಗಲೇ ಆರ್ ಎಸ್ ಎಸ್ನವ್ರು ಇವರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಕನ್ವಿನ್ಸ್ ಮಾಡಿ ಅವ್ರು ಏನು ಹೇಳ್ತಾರೋ ಅದನ್ನು ಕೇಳಲೇಬೇಕು ಅನ್ನೋ ಒಂದು ಹಠಕ್ಕೆ ಆರ್ ಎಸ್ ಎಸ್ ಬಿದ್ದಿದೆ. ಇನ್ನೊಂದು ಏನಂತ ಹೇಳಿದ್ರೆ, ಆರ್ ಎಸ್ ಎಸ್ನವರು ಕೆಲವೊಂದು ಎಜೆಂಡಾಗಳಿದೆ, ಅದನ್ನು ಇಲ್ಲಿವರೆಗೆ ಈಗ ಈಗಿರುವಂಥ ಬಿ ಜೆ ಪಿ ಸರ್ಕಾರಕ್ಕೆ ಇಂಪ್ಲಿಮೆಂಟ್ ಮಾಡಲಿಕ್ಕಾಗಿಲ್ಲ. ಹಾಗಾಗಿ ಕೂಡ ಆರ್ ಎಸ್ ಎಸ್ನವರು ಸ್ವಲ್ಪ ಕೋಪಗೊಂಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಆರ್ ಎಸ್ ಎಸ್ನ ಎಜೆಂಡಾ ಏನಿದೆ ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಯೂನಿಫಾರ್ಮ್ ಸಿವಿಲ್ ಕೋಡ್, ಇದನ್ನು ತರಲೇಬೇಕು ಅಂತೇಳಿ ಆರ್ ಎಸ್ ಎಸ್ ಮೊದಲಿಂದನೂ ಪ್ರತಿಪಾದಿಸ್ಕೊಂಡು ಬರ್ತಾ ಇದೆ. ಮತ್ತು ಹಿಂದೂಗಳಿಗೆ ಪ್ರಾಮುಖ್ಯತೆ ಈ ದೇಶದಲ್ಲಿ ಸಿಗಬೇಕು ಅನ್ನೋದು ಕೂಡ ಅವರ ಆಸೆ ಆಗಿರುತ್ತೆ. ಇದೆಲ್ಲದು ಆಗಬೇಕು ಅಂತ ಹೇಳಿದರೆ ನಾವು ಹೇಳಿರುವಂತಹ ಪ್ರೆಸಿಡೆಂಟ್ ಇಲ್ಲಿದ್ದರೆ ಮಾತ್ರ ಸಾಧ್ಯ ಅನ್ನೋದು ಆರ್ ಎಸ್ ಎಸ್ನವರ ಆರ್ಗ್ಯುಮೆಂಟ್ ಆಗಿದೆ. ನೋಡೋಣ ಇವರ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಪಾರ್ಟಿ ಮಧ್ಯ ಇರುವಂಥ ಈ ಹಗ್ಗ ಜಗ್ಗಾಟ ಎಲ್ಲಿವರೆಗೆ ಹೋಗಿ ನಿಲ್ತದೆ, ಮುಂದೆ ಏನಾಗ್ತದೆ ಅನ್ನೋದನ್ನು ಕಾದು ನೋಡೋಣ. ಸ್ನೇಹಿತರೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಲ್ಲಿ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you. Jai Hind.